Hello friends, good morning ಎಲ್ರಿಗೂ. Welcome back to my channel JVSC vlogs. ಇವತ್ತು ಭಾನುವಾರ, ನಾಳೆ ಸೋಮವಾರ ಅಲ್ಲ, ದೋಸೆ ಮಾಡೋಣ ಅಂತ ಹೇಳಿ ಅಕ್ಕಿನ ನೆನೆಸ್ತಾ ಇದೀನಿ. ನಾನು ಈಗ ಮನೆಗೆ ಊಟ ಮಾಡೋ ಅಂಥ ಅಕ್ಕಿನೇ ನಾನು ಬಳಸೋದು. ರೇಷನ್ ಅಕ್ಕಿ ತರೋದನ್ನು ನಿಲ್ಲಿಸ್ಬಿಟ್ಟಿನಿ. ರೇಷನ್ ಅಕ್ಕಿ ಎಲ್ಲೂ ಸಿಗೋದು ಇಲ್ಲ. ಹಾಗಾಗಿ ನಾವು ಡೈಲಿ ಉಣ್ಣೋ ಅಂಥ ಜೀರಾ ರೈಸನ್ನೇ ನಾನು ಬಳಸ್ತೀನಿ ಇಡ್ಲಿ, ಪಡ್ಡು, ದೋಸೆಗೆಲ್ಲ. ಮೊನ್ನೆ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೆಲ್ಲ ತಟ್ಟೆ ಇಡ್ಲಿ ಮಾಡೋದನ್ನು, ಅದನ್ನು ಕೂಡ ಇದೇ ಅಕ್ಕಿಯಲ್ಲೇ ಮಾಡಿದ್ದು. ಈಗ ಬೆಳಗ್ಗೆ ನೋಡ್ರಿ, ಎಷ್ಟೊಂದು ಬಾಂಡೆ ಸಾಮಾನು ಎಲ್ಲ ತೊಳೆದು ಹಾಗೆ ಇಟ್ಟಿದ್ದೆ ಎಲ್ಲ ರಾತ್ರಿ. ಇವಾಗ ಒಂದೊಂದನ್ನೇ ನಾನು ಹೊಂದಿಸ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ರಾತ್ರಿ ಎಲ್ಲ ನೀರು ಇಳಿದಿರ್ತಾವವು. ಹಾಗಾಗಿ ನಿನ್ನೆ ರಾತ್ರಿ ಒಂದು ರಾಶಿಯ ಬಾಂಡೆ ಆಗಿದ್ವು. ಮತ್ತು ರಾತ್ರಿ ಊಟ ಮಾಡಿದವನು ನಾನು ತೊಳಿಲೇ ಇಲ್ಲ, ಯಾಕಂದರೆ ಸಾಯಂಕಾಲನೇ ಜಾಸ್ತಿ ಇದ್ದು. ನಮ್ಮ ರಿಲೇಟಿವ್ ಬಂದಿದ್ದರು ಮನೆಗೆ, ಹಾಗಾಗಿ ನೆನ್ನೆ ಸಾಯಂಕಾಲ ಮಧ್ಯಾಹ್ನ ಊಟ ಮಾಡಿದವು ಭಾಳ ಇದ್ದು, ಅಡ್ಗೆ ಮಾಡಿದೆವು, ಊಟ ಮಾಡಿದವೆಲ್ಲ ಹಾಗೆ ಇದ್ದವು. ರಾತ್ರಿ ತೊಳೆದೆ ಅವನ್ನ. ಮತ್ತು ರಾತ್ರಿ ಊಟ ಮಾಡಿದೆವು ಒಂದು ರಾಶಿ ಬಾಂಡೆ ಅದು, ಅವನು ನನ್ನ ಕೈಲಂತೂ ತೊಳೆಯೋಕ್ಕೆ ಆಗಲಿಲ್ಲ, ಹಂಗೆ ಬಿಟ್ಟಿದ್ದೆ. ಅದಕ್ಕೆ ಬೆಳಗ್ಗೆ ಆರಾಮಾಗಿ ತೊಳ್ಕೊಂಡ್ರಾತು ಅಂತ ಹೇಳಿ ಅದಕ್ಕೆ ರೊಟ್ಟಿ ಗಿಟ್ಟಿನೂ ಏನು ಮಾಡೋದಕ್ಕೆ ಹೋಗಲಿಲ್ಲ. ತಿಂಡಿಗೆ ಏನಾದರೂ ಮಾಡೋಣ ಅಂತ ಯೋಚನೆ ಮಾಡ್ತಾ ಮಾಡ್ತಾ ನಾನು ಬಾಂಡೆ ದಬಾಕ್ತಾ ಇದ್ದೆ. ಹೆಣ್ಮಕ್ಳಿಗೆ ಹಂಗಲ್ಲ, ಬೆಳಕು ಹರಿದ ತಕ್ಷಣ ಏನು ತಿಂಡಿ, ಇವತ್ತೇನು ಅಡುಗೆ ಮಾಡೋದು ಅಂತ. ಆದರೂ ಒಂದೊಂದು ಸಲ ನಾವು ಹೆಂಗೆ ಸಡನ್ ಡಿಸಿಷನ್ ತಗೊಂಬಿಡ್ತೇವೆ, ಇದೇ ತಿಂಡಿ ಮಾಡೋಣ, ಮಧ್ಯಾಹ್ನಕ್ಕೆ ಇದನ್ನೇ ಅಡುಗೆ ಮಾಡೋಣ ಅಂತ ಹೇಳಿ. ನಂದು ಕೂಡ ಹಾಗೆ ಒಂದೊಂದು ಸಲ ಸಡನ್ ಪ್ಲಾನ್ ಆಗ್ತತಿ. ಆದರೆ ಒಂದೊಂದು ಸಲ ರಾತ್ರಿನೇ ಯೋಚನೆ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ, ನಾಳೆ ಬೆಳಗ್ಗೆ ತಿಂಡಿ ಇದನ್ನೇ ಮಾಡಬೇಕು, ಮಧ್ಯಾಹ್ನ ಅಡುಗೆಗೆ ಊಟಕ್ಕೆ ಇದನ್ನು ಮಾಡಬೇಕು ಅಂತ ಹೇಳಿ. ಯಾಕಂದರೆ ಬರೀ ಅಡುಗೆ ತಿಂಡಿ ಊಟದ್ದಷ್ಟೇ ಅಲ್ಲ, ನಮಗೆ ಬೇಕಾದಷ್ಟು ಕೆಲಸಗಳಿರ್ತಾವೆ. ಏನಪ್ಪ ಅಂದರೆ ಏನಾದರೂ ಕ್ಲೀನ್ ಮಾಡ್ಕೊಳ್ಳೋದಿರ್ತೈತಿ, ತರಕಾರಿ ಸೋಸ್ಕೊಳ್ಳೋದಿರ್ತೈತಿ, ಬೆಳ್ಳುಳ್ಳಿ ಸೋಸ್ಕೊಳ್ಳೋದಿರ್ತೈತಿ, ಅಡುಗೆ ಮನೆಯಿಂದ ಏನಾದರೂ ಒಂದು ಕ್ಲೀನಿಂಗ್ ಇರ್ತೈತಿ, ಚುಮ್ಣಿ ತೊಳ್ಕೊಳೋದಿರ್ತೈತಿ. ಇಲ್ಲ ಚುಮ್ಣಿ ಏನು ಬಿಡ್ರಿ, 3 ತಿಂಗಳಿಗೆ ಒಂದು ಸತಿ, 2.5 ತಿಂಗಳಿಗೆ ಒಂದು ಸತಿ ತೊಳಿತೀನಿ. ಅದು ಈಗ ನನ್ನ ಕೈಲಿ ಆಗ್ತಾ ಇಲ್ಲ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ಜಿಡ್ಡಾಗಿರ್ತೈತಿ. ಒಂದು ಸತಿ ಈ ಗ್ಯಾಸ್ ಇದು ಅಡುಗೆ ಮನೇಲಿ ಸಿಂಕ್ನ್ಯಾಗ ತೊಳೆಯಕ್ಕೆ ಇಟ್ಕೊಂಡು ಕಾಲಂತೂ ಇಷ್ಟು ನೋವಾದವು ನನಗೆ ಅಂದ್ರೆ ನನ್ನ ಕೈಲಿ ತೊಳೆಯೋಕ್ಕೆ ಆಗಲ್ಲ ಬಿಡು ಅನ್ನೋ ಲೆಕ್ಕಕ್ಕೆ ಬಂದುಬಿಟ್ಟೆ ನಾನು. ಹಂಗಾಗಿ ಹಿತ್ತಲ್ದಾಗ ಆರಾಮಾಗಿ ಇಟ್ಕೊಂಡು ತೊಳೆಯೋಣ ಅಂಥೇಳಿ ಹಿಂದ್ಗಡೆ ನೀರು ಬರ್ತಾವಲ್ಲ ಅಲ್ಲಿ ತೊಳೆಯೋಕ್ಕೆ ಅಂತ ಕುತ್ಕೊಂಡ್ರೆ ಅಲ್ಲಿ ಕುತ್ಕೊಂಡು ತೊಳೆದು ತೊಳೆದು ಸಾಕಾಗೋಯ್ತು. ಅದಕ್ಕೆ ಒಂದು 300 ರುಪೀಸ್ ಹೋದರೂ ಪರವಾಗಿಲ್ಲ, ಎಷ್ಟು ತಗೊಂತಾರಂತ ಗೊತ್ತಿಲ್ಲ ನನಗೂ ಚುಮ್ಣಿ ಕ್ಲೀನ್ ಮಾಡೋಕ್ಕೆ. ಆ ಪಟ್ ಬಂದಾಗ ಒಂದು 250 ರೂಪಾಯಿನ ತೊಗೊಂಡಿದ್ರು. ಒಂದು 300 ಹೋದರೂ ಪರವಾಗಿಲ್ಲ, ಈ ಸಲ ತೊಳಸೇ ಬಿಡೋಣ ಅಂತ ಪ್ಲಾನ್ ಇಟ್ಕೊಂಡನಿ. ಅಂದರೆ ಒಂದು ಸ್ವಲ್ಪ ದಿವಸ ಆಗಲಿ, ಇನ್ನು ಜನ ಸ್ವಲ್ಪ ಜಾಸ್ತಿ ಎಣ್ಣೆ ಹಿಡಿತು ಅಂದರೆ ತೊಳೆಸಕ್ಕೆ ಬರ್ತೈತಿ ಅಂತ ಹೇಳಿ. ಯಾಕಂದ್ರೆ ಅವ್ರು ಬಂದ್ರೆಲ್ಲ ಕರೆಕ್ಟಾಗಿ ಕ್ಲೀನ್ ಮಾಡಿಕೊಟ್ಟು ಹೋಗ್ತಾರೆ, ದುಡ್ಡು ತಗೊಂಡಿರ್ತಾರೆ, ಹೆಂಗೂ ಒಂದು ತಿಂಗಳು ಹೆಚ್ಚಿನ ಬಿಟ್ಟು ಕರ್ಸೋದು ಅಷ್ಟೇ. ಈಗ ತಿಂಡಿಗೆ ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ಶಾವ್ಗಿನ ಮುರಿತಾ ಇದೀನಿ. ಈಗ ಶಾವ್ಗೆ ತಂದಾಗಿಂದ ಇದು ಎರಡನೇ ಸಲ ನೋಡ್ರಿ ನಾವು ಉಪ್ಪಿಟ್ಟು ಮಾಡೋದು. ಒಂದು ಅರ್ಧ ಕೆಜಿ ತಂದಿದ್ದೆ, ಇನ್ನೂ 2 ಸತಿಗೆ ಆಗೋಷ್ಟು ಅದಾವು. ಯಾಕಂದ್ರೆ ಶಾವಿಗೆ ಉಪ್ಪಿಟ್ಟು ನನ್ನ ಮಗ ಒಂದೊಂದು ಸಲ ತಿಂತಾನೆ, ಒಂದೊಂದು ಸಲ ತಿನ್ನೋದಿಲ್ಲ. ನಾವು ಮಾಡಿದಾಗ ಅವನಿಗೆ ಒಂಚೂರು ಮಾಡಿಕೊಟ್ಟಿರ್ತೀನಿ. ಅವನಿಗೆ ಸ್ವಲ್ಪ ತೆಳ್ಳಗಿರ್ಬೇಕು, ನಮಗೆ ಸ್ವಲ್ಪ ಗಟ್ಟಿ ಇರ್ಬೇಕು ಉಪ್ಪಿಟ್ಟು. ಹಾಗಾಗಿ ರವಾ ಉಪ್ಪಿಟ್ಟಾಗಲಿ ಶಾವಿಗೆ ಉಪ್ಪಿಟ್ಟಾಗಲಿ ನಮ್ಮ ಮನ್ಯಾಗ ಒಂದು ಸ್ವಲ್ಪ ಎರಡೆರಡು ಸಲಿನೇ ಮಾಡ್ಬೇಕು ಉಪ್ಪಿಟ್ಟಿನ ಸುದ್ದಿ ಬಂದ್ರೆ. ಹಾಗಾಗಿ ನಾನು ಸ್ವಲ್ಪ ಉಪ್ಪಿಟ್ಟು ಮಾಡೋದು ಕಡಿಮೆನೇ. ನಮಗೆ ಗಟ್ಟಿಗೆ ಬೇಕು, ಅವನಿಗೆ ತೆಳ್ಳಗೆ ಬೇಕು. ಅದು ಆ ಥರ ನಮಗೆ ತಿನ್ನೋಕ್ಕಾಗಲ್ಲ, ಹುಗ್ಗಿ ಹಂಗಿದ್ರೆ ನಮಗೆ ತಿನ್ನೋಕ್ಕಾಗಲ್ಲ. ಅದೇ ಜಗಳ ನಮ್ಮ ಮನೇಲಿ. ನಾವು ನೀನು ಅಂಥದ್ದೇ ಉಪ್ಪಿಟ್ಟು ಗಟ್ಟಿ ಉಪ್ಪಿಟ್ಟು ತಿನ್ನಪ್ಪ ಅಂದ್ರೆ ಅವ್ನು ಕೇಳೋದಿಲ್ಲ. ಹಾಗಾಗಿ ಉಪ್ಪಿಟ್ಟಿನ ಒಂದು ಗಲಾಟೆ ಆಕತಿ ಅಂತಲೇ ಹೇಳ್ಬೋದು ಮುಂಜಾನೆ. ಇವತ್ತು ಮಧ್ಯಾಹ್ನಕ್ಕೆ ಅಂಬ್ಲಿ ಮಾಡೋಣ ಅಂತ ಹೇಳಿ ಅಂಬ್ಲಿ, ಪಲ್ಯಗಳು, ರೊಟ್ಟಿ ಇವೆಲ್ಲ ಏನಂದ್ರೆ ಬೆಳಗ್ಗೆನೇ ಮಾಡಿಟ್ಬಿಡ್ತೀವಿ, ಮಧ್ಯಾಹ್ನ ಮೇಲೆ ಆರಾಮಾಗಿರ್ಬೋದು. ಹಾಗಾಗಿ ಅಂಬ್ಲಿಗೆ ಹಾಕಿದ್ದೆಲ್ಲ ನೋಡ್ರಿ, ಅಂಬ್ಲಿ ಈಗ ಚೆನ್ನಾಗಿ ಬೇಯಬೇಕಿದು. ನಿಧಾನಕ್ಕೆ ಮಾಡ್ತಾಯಿದ್ದೀನಿ ಅಂಬ್ಲಿನ. ಗ್ಯಾಸನ್ನು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಬೇಕು ಅದನ್ನು. ಅಂಬ್ಲಿನ ಭಾಳ ಚೆನ್ನಾಗಾಕತಿ. ಅಂಬ್ಲಿ ಆರೋಗ್ಯಕರವಾದಂತಹ ಒಂದು ಮಧ್ಯಾಹ್ನದ ಊಟ ಅಂತಲೇ ಹೇಳ್ಬೋದು. ಮಜ್ಜಿಗೆ ಹಾಕ್ಕೊಳ್ರಿ, ಬೇಳೆ ಸಾರು ಹಾಕ್ಕೊಳ್ರಿ, ಒಂದು ಉಪ್ಪಿನಕಾಯಿ ಇಟ್ಕೊಳ್ಳಿ, ಏನಾದರೂ ಹಾಕೊಂಡು ತಿಂದ್ರೂ ನಡಿತೈತೆ, ಅದಕ್ಕೆ ಚೆನ್ನಾಗಿರ್ತೈತಿ. ಹಾಗೆ ಉಪ್ಪಿಟ್ಟಿಗೆ ಶಾವ್ಗಿನ ಹುರಿತಾ ಅದನಿ. ಗ್ಯಾಸನ್ನು ಲೋ ಫ್ಲೇಮ್ನಾಗ ಇಟ್ಕೊಂಡು 2 ಚಮಚದಿಂದ ಹುರಿತಾ ಅದ ನೋಡ್ರಿ. ಯಾಕಂದ್ರೆ ಅದು ಕೆಳಗೆಲ್ಲ ಚೆಲ್ಲಿ ಬಿಡ್ತೈತಿ. ಒಂದು ಚಮಚದಿಂದ ತಿರುವು ಹಾಕೋಕ್ಕೆ ಬರಲ್ಲ ಅದು. ರವಾ ಥರ ಹುರಿಯೋಕ್ಕಾಗಲ್ಲ ಇದನ್ನು. ಇದನ್ನು ಕೆಳಗಿಂದ ಮೇಲೆ, ಮೇಗಿಂದ ಕೆಳಗೆ ಈ ಥರ 2 ಚಮಚದಿಂದ ಮಾಡಿದರೆ ಚೆನ್ನಾಗಿ ಹುರ್ಕೊಂತತಿ. ಒಂದು ಚಮಚದಿಂದ ಮಾಡಕ್ಕೆ ಹೋದ್ರೆ ಅದು ಕೆಳಗಿಂದ ಸೀದ ಹೋಗ್ಬಿಡ್ತೈತಿ, ಮ್ಯಾಗಿಂದ ಹಾಗೆ ಇರ್ತೈತಿ ಹುರಿಲಿಲ್ದಂಗೆ. ಹಾಗಾಗಿ ಈಗ 2 ಚಮಚ ತಗೊಂಡು ಹುರಿತಾ ಅದ ನೋಡ್ರಿ ನಾನು. ಭಾಳ ಚೆನ್ನಾಗಾಕತಿ ಉಪ್ಪಿಟ್ಟು. ಈಗ ರವಾ ಸಾರಿ ಎಂಥದದು ಶಾವ್ಗಿನ ಹುರ್ಕೊಂಡಾತು. ಈಗ ಅದ ಗ್ಯಾಸ್ ಮೇಲೆ ನುಗ್ಗೆಕಾಯಿ ಬೇಯೋದಕ್ಕೆ ಇಟ್ಕೊತ ಅದನ್ನೇ ಒಂದು ಸ್ವಲ್ಪ ಉಪ್ಪು ನೀರು ಹಾಕಿ ಸಪ್ರೇಟ್ ಬೇಯಿಸಿ ಹಾಕ್ತೀನಿ. ಕುಕ್ಕರ್ಗಿಟ್ರೆ ಎಲ್ಲ ಒಂಥರ ಅಂಬಲಿ ಆದಂಗೆ ಆಗ್ಬಿಡ್ತದೆ ಅದು. ಈಗ ಬೇಳೆ ಟೊಮೆಟೊ ಹಣ್ಣನ್ನು ಕುಕ್ಕರ್ಗೆ ಹಾಕಿ ಇಡ್ತಾ ಇದೀನಿ. ಓಕೆ ನೋಡ್ರಿ, ಈ ಕಡೆಗೆ ನುಗ್ಗೆಕಾಯಿ ಸಾಂಬಾರು ರೆಡಿ ಆಯಿತು. ಹಾಗೆ ಶಾವಿಗೆ ಉಪ್ಪಿಟ್ಟು ಕೂಡ ರೆಡಿ ಆಯಿತು. ಹೆಲ್ದಿ ಆದಂತಹ ಈ ಶಾವಿಗೆ ಉಪ್ಪಿಟ್ಟನ್ನು ತಿನ್ನೋದಕ್ಕೆ ನೀವು ಕೂಡ ನಮ್ಮ ಮನೆಗೆ ಬನ್ನಿ. ನಾನು ಆಮೇಲೆ ವ್ಲಾಗ್ನ ಮಾಡಲಿಲ್ಲ, ಸಾಯಂಕಾಲ ಕಂಟಿನ್ಯೂ ಮಾಡಿದೆ.
ಹಲೋ, ಗುಡ್ ಈವ್ನಿಂಗ್ ಎಲ್ರಿಗೂ. ಈಗ ಸಾಯಂಕಾಲ 6 ಗಂಟೆ 6:15 ಆಗಿದೆ. ಈಗ ಎದ್ದು ಕಸ ಗಿಸ ಎಲ್ಲ ಹೊಡೆದು ಮುಖ ತೊಳ್ಕೊಂಡು ಬಂದೆ.
ದೇವ್ರ ಮುಂದೆ ದೀಪ ಐತಿ, ಆ ಎಣ್ಣೆ ಹಾಕಿದ್ದೆ, ಊದಿನ ಕಡ್ಡಿ ಅಷ್ಟು ಬೆಳಗಬೇಕು. ಮತ್ತು ಮಧ್ಯಾಹ್ನ ಎಲ್ಲ ಎಷ್ಟೊಂದು ಪಾತ್ರೆಗಳಿದ್ವು, ಅವನ್ನೆಲ್ಲ ತೊಳೆದಿಟ್ಟು ಮಧ್ಯಾಹ್ನ ಊಟ ಮಾಡಿ ಮಲಗಿದ್ದೆ. ಹಾಗೆ ಈಗ ನಾಳೆ ಬೆಳಗ್ಗೆ ದೋಸೆ ಮಾಡೋಣ ಅಂತ ದೋಸೆಗೆ ಹಾಕೀನಿ, ಅದನ್ನು ರುಬ್ಬೇಕೀಗ. ಇನ್ನೊಂದೇನಪ್ಪ ಅಂದ್ರೆ, ನಿನ್ನೆ ಸ್ವಲ್ಪ ಓಡಾಡಿದ್ದಕ್ಕೆ, ನಿನ್ನೆ ನಮ್ಮ ಮನೆಗೆ ಗೆಸ್ಟ್ ಬಂದಿದ್ದರು, ಸ್ವಲ್ಪ ಓಡಾಡಿದ್ದಕ್ಕೆ ಏನೋ ನನಗೆ ಭಾಳ ಸುಸ್ತಾಗಿತ್ತು ಇವತ್ತು ಬೆಳಗ್ಗೆ. ಹಾಗಾಗಿ ರೊಟ್ಟಿ ಮಾಡಲಿಲ್ಲ, ಏನಿಲ್ಲ, ನುಗ್ಗೆಕಾಯಿ ಸಾಂಬಾರು ಮಾಡಿ, ಅನ್ನ ಮಾಡಿ, ಮತ್ತು ಬೆಳಗ್ಗೆ ತಿಂಡಿಗೆ ಶಾವಿಗೆ ಉಪ್ಪಿಟ್ಟಾಗಿತ್ತಲ್ಲ ಮಾಡಿ, ಅಂಬ್ಲಿ ಮಾಡಿ, ಜೋಳದ ನುಚ್ಚು ನೆನೆ ಹಾಕಿದ್ದೆ, ಜೋಳದ ಅಂಬ್ಲಿ ಮಾಡ್ಕೊಂಡು ಊಟ ಮಧ್ಯಾಹ್ನ ಅದಾಗಿತ್ತು. ಅಷ್ಟು ಮುಗಿಸಿ ನಾನು ಎಷ್ಟೊಂದು ಪಾತ್ರೆ ಇದ್ವು ಬೆಳಗ್ಗೆನೇ ಎಲ್ಲ ಹಾಗೆ ಬಿಟ್ಟು ಮಲ್ಕೊಂಬಿಟ್ಟಿದ್ದೆ. ಆಮೇಲೆ ಎದ್ದು ಅಷ್ಟನ್ನು ಪಾತ್ರೆ ತೊಳೆದು ಗ್ಯಾಸಿನ ಕಟ್ಟೆ ಎಲ್ಲ ಕ್ಲೀನ್ ಮಾಡಿ, ಆಮೇಲೆ ಸ್ನಾನ ಮಾಡಿ, ಆಮೇಲೆ ಊಟ ಮಾಡಿದೆ. ಮತ್ತು ಸಾಯಂಕಾಲನೂ ಎಷ್ಟೊಂದಿದ್ದು ಪಾತ್ರೆಗಳು, ಈಗ ಏನಿಲ್ಲ, ಎಲ್ಲ ಸ್ವಚ್ಛಗೆ ಹೋಗಿ ರಾತ್ರಿ ಊಟ ಮಾಡಿದ್ಮೇಲೆ ಅಷ್ಟೇ ತೊಳೆಯೋದು. ಎಷ್ಟು ಕೆಲಸ ಇರ್ತವೆ, ಬಟ್ಟೆ ಒಣಗಾಕಿದ್ದೆ, ಒಣಗ್ದ ತೊಗೊಂಬಂದು ಮಡಚಿಟ್ಟೆ, ಇಷ್ಟೆಲ್ಲ ಕೆಲಸ ಆಗೈತಿ. ಇವತ್ತಿನ ರುಟೀನ್ ವ್ಲಾಗ್ ಇರ್ತೈತಿ ಇವತ್ತು ಅಷ್ಟೇ. ಓಕೆ, ಈಗ ಟೀ ಮಾಡ್ಕೊಂಡು ಕುಡಿತೀನಿ, ಹಾಲು ಕಾಯಿಸ್ಬೇಕು. ನನ್ನ ಮಗನೇ ಮಲ್ಕೊಳ್ಳೋಣ ಎದ್ದಳಪ್ಪ ಅಂದು ಎದ್ದಳಕತ್ತಿಲ್ಲ, ಅವನು ಮಲಗಿದ್ದು ಸ್ವಲ್ಪ ಲೇಟು, ಹಾಗಾಗಿ ಓಕೆ, ಸಾಯಂಕಾಲದ ಕೆಲಸನ ನಾನೀಗ ಮಾಡ್ಕೊತೀನಿ. ಓಕೆ, ಈ ವ್ಲಾಗು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.